ಮಹಿಳೆಯರು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾಗಲೂ ಸಹ ಒಬ್ಬಳು ಮಹಿಳಾ ಪೇದೆನೂ ಕೂಡ ಆ ಸ್ಥಳದಲ್ಲಿ ಇರದೇ ಇರತಕ್ಕಂಥದ್ದು. ಅಷ್ಟು ದೊಡ್ಡ ಮೆರವಣಿಗೆ ನಡೀತಾ ಇದೆ ಅಂತ ಹೇಳಿದಾಗ ಕೂಡ ಅಲ್ಲಿದ್ದ ಪೊಲೀಸ್ ವರಿಷ್ಠಾಧಿಕಾರಿ ಆ ಸ್ಥಳದಲ್ಲಿ ಇಲ್ಲದೆ ಇರತಕ್ಕಂಥದ್ದು. ಎಲ್ಲವೂ ಕೂಡ ಮೇಲ್ನೋಟಕ್ಕೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಕೂಡ ಆಗಿದೆ. ಆ ಮಸೀದಿನಲ್ಲಿ ನೂರಾರು ಜನ ಕಲ್ಲಿಡ್ಕೊಂಡಲ್ಲಿ ಒಳಗೆ ಹೊಕ್ಕೊಳ್ತಾರೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಇದರಲ್ಲಿ.
ಇಂಗ್ಲೀಷ್ ಕಂಟಿನ್ಯೂ. ಸರ್, ಇನ್ನೊಂದು 500 ಜನರ ಮೇಲೆ ಕೇಸ್ ಆಗಿದೆ. ಅದರಲ್ಲೂ ಕೂಡ 4 ಜನ ಹೆಣ್ಮಕ್ಳ ಮೇಲೆ ಕೇಸ್ ಆಗಿರುವಂಥದ್ದು, ಮರುದಿನ ಆಗಿರುವಂಥ ಘಟನೆ ವಿಚಾರ.
ಮಾತಾಡ್ತೀವಲ್ಲ ಅದು ಮದ್ದೂರು.
ಚಲೋ ವಿಚಾರದಲ್ಲಿ ಮೊನ್ನೆ ಗಣೇಶ ವಿಸರ್ಜನಾ ಸಮಯದಲ್ಲಿ ಸ್ವಲ್ಪ ಅಚಾತುರ್ಯವಾದ ಘಟನೆಗಳು ನಡೆದಿರ್ತಕ್ಕಂಥದ್ದು ಈಗ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಷಯ.
ನಟ ನಟ ನಟ.
ಇದು ಕಾಂಗ್ರೆಸ್ ತನ್ನ ವೋಟ್ ಬ್ಯಾಂಕನ್ನು ಇಂಟ್ಯಾಕ್ಟ್ ಆಗಿ ಇಟ್ಕೊಳ್ಬೇಕು ಅನ್ನೋ ಕಾರಣದಿಂದ ಕೆಲವು ರೀತಿಯ ಓಲೈಕೆಗಳನ್ನು ಪ್ರಾರಂಭ ಮಾಡಿದ್ರಿಂದ ಇಡೀ ರಾಜ್ಯದಲ್ಲಿ ಇವತ್ತು ಜನ ತೊಂದರೆಯನ್ನ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಇದಕ್ಕೆ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರ.
ಹಲೋ, ಇದು SPX 7
ಮುಖ್ಯಮಂತ್ರಿಗಳು ಯಾವ ರೀತಿ ನಡ್ಕೊಳ್ಬೇಕೋ ಸರ್ವರನ್ನೂ ತೆಗೆದುಕೊಂಡು ಹೋಗೋಂಥ ಕೆಲಸವನ್ನ ಅವ್ರು ಮಾಡ್ತಾ ಇಲ್ಲ.
ಅಂತ ಹಾಕೊಳ್ಳಿ. ಹಲೋ,
ಈ ಸರ್ಕಾರ ಒಂದು ಕಡೆಗೆ ವಾಲಿದ್ರಿಂದ ಇವತ್ತು ಈ ಪರಿಸ್ಥಿತಿ ಬರ್ತಾ ಇದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳ್ತಕ್ಕಂಥ ಒಂದು ಸರ್ಕಾರ ಇದೇ ನಾನು ನಡ್ಕೊಳ್ಬೇಕಾಗಿರೋದು. ಮತ್ತೆ ಗಣಪತಿ ವಿಸರ್ಜನೆಗೆ ನೀವು ಅವಕಾಶವನ್ನು ಕೊಡೋದಿಲ್ಲ. ಇವತ್ತು ಚಿತ್ರದುರ್ಗದಲ್ಲಿ ಒಂದು ದೊಡ್ಡ ಇವತ್ತು ಪ್ರತಿ ವರ್ಷದಂತೆ ಅಲ್ಲಿನೂ ಪದ್ಧತಿಯಂತೆ ನಡೀತಾ ಇದೆ. ಅಲ್ಲಿ SP ಅವರಿಗೆಲ್ಲಾನು ಈಗಾಗಲೇ ಆದೇಶ ಹೋಗಿದೆ, ಯಾವುದೇ ಕಾರಣಕ್ಕೆ ಪರ್ಮಿಷನ್ ಕೊಡಬೇಡಿ ಅಂತಂದ್ರೆ ಏನು ನಮ್ಮೂರಿನಲ್ಲಿ ನಮಗೆ ನೀವು ಪರ್ಮಿಷನ್ ಕೊಡ್ಬೇಕಾ?
ಹಾಂ, ಬೆಂಗಳೂರು ಬ್ಲೀಚಿಂಗ್ ಪೌಡ್ರು ಅಂತ. ಹಾಂ.
ಇದನ್ನು ಕೇಳಬೇಕಲ್ಲ. ಹಿಂದೂಗಳನ್ನ ಇವತ್ತು ಹತ್ತಿಕ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ. ನಾನು ಮತ್ತೊಂದು ವಿಷಯವನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ. ನಾವು ಮೈನಾರಿಟಿಯವರ ಬಗ್ಗೆ ನಾವು ಕೂಡ ಪ್ರೀತಿ ವಿಶ್ವಾಸ ಉಳ್ಳವರೇ ಆಗಿದ್ದೇವೆ.
ಹಲೋ ಹಲೋ,
ಆದರೆ ವೋಟ್ ಬ್ಯಾಂಕಿನ ರಾಜಕಾರಣದಿಂದ ಅವರು ಮಾಡ್ತಕ್ಕಂಥ ಒಂದು ಓಲೈಕೆ ರಾಜಕಾರಣಕ್ಕೆ ಇವರು ಕೂಡ ಮಾರಿ ಹೋಗಿದ್ದಾರೆ.
ಸರಿ ಸರಿ ಸರಿ.
ಯಾಕೆ ನಾವು ಪ್ರೀತಿ ಮಾಡಲ್ವ ಅವ್ರನ್ನ? ಆದರೆ ಹಿಂದೂಗಳು, ಮುಸ್ಲಿಮರು ಅಥವಾ ಯಾರೇ ಆಗಿರಲಿ, ನಾವು ಅಣ್ಣ ತಮ್ಮಂದಿರ ರೀತಿ ಬಾಳ್ಬೇಕಾಗಿದೆ. ಈ ರೀತಿ ದ್ವಂದ್ವಗಳ ಸರ್ಕಾರ ಸೃಷ್ಟಿ ಮಾಡಿದಾಗ ಅದಕ್ಕೆ ಮುಸ್ಲಿಂ ಬಾಂಧುಗಳು ಕೂಡ ಸೊಪ್ಪು ಹಾಕಬಾರ್ದು. ಆದರೆ ಕೆಲವೇ ಕಿಡಿಗೇಡಿಗಳು ಮಾಡ್ತಕ್ಕಂಥ ಒಂದು ಈ ಕೃತ್ಯಗಳಿಗೆ ಇವತ್ತು ಎರಡೂ ಸಮುದಾಯಗಳು ಬಲಿಯಾಗ್ತಾ ಇವೆ. ಇದನ್ನು ನಾವು ಸಹಿಸಿಕೊಂಡು ಸುಮ್ಮನೆ ಕೂತ್ಕೊಳ್ಳೋಕೆ ಆಗೋದಿಲ್ಲ. ಹಿಂದೂ ಕಾರ್ಯಕರ್ತರ ಮೇಲೆ ಅಟ್ಟಹಾಸ ಮೆರೆಯತಕ್ಕಂಥ ಯಾರೇ ಆದರೂ ಕೂಡ ನಾವು ಸುಮ್ಮನೆ ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಈ ಸರ್ಕಾರ ಮುಗೀತು, ಇನ್ನೆಷ್ಟು ದಿನ ಆಗ್ತದೆ ನಿಮ್ಮದು? ಇನ್ನೊಂದು 2 ವರ್ಷ.
ಅದಾದ ಮೇಲೆ ಇದೇ ರೀತಿ ಘಟನೆಗಳಾಗ್ಲಿಕ್ಕೆ ನಾವು ಬಿಡೋದಿಲ್ಲ. ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತಕ್ಕಂಥ ಮಾತಿದೆಯಲ್ಲ, ಅದನ್ನು ನಾವು ಉಳಿಸ್ಬೇಕಾಗಿದೆ, ಅದು ನಮಗೂ ಗೊತ್ತಿದೆ. ಆದರೆ ನೀವು ವೋಟ್ ಬ್ಯಾಂಕ್ಗಾಗಿ ಮಾಡ್ತಕ್ಕಂಥ ಈ ಒಂದು ತಕರಾರಿನ ಕೆಲಸಗಳು ಇವತ್ತು ರಾಜ್ಯದ ಜನರ ನೆಮ್ಮದಿಯನ್ನು ಕಚ್ಕೊಂಡಿದೆ. ಆ ದೃಷ್ಟಿಯಲ್ಲಿ ಸರ್ಕಾರ ತನ್ನ ನಿಲುವನ್ನು ಪ್ರಕಟಿಸಬೇಕು. ಇವತ್ತಿನ ದಿವಸ ನಾವು ಏನು ಮಾಡ್ತಿದ್ದೀವಿ, ನಾವು ಸಂವಿಧಾನಿಕಾತ್ಮಕವಾಗಿ ಅಧಿಕಾರ ಮಾಡ್ತಿದ್ದೇವಾ, ಇಲ್ಲ ಬರೀ ನಮ್ಮ ವೋಟ್ ಬ್ಯಾಂಕ್ಗಾಗಿ ಮಾಡ್ತಿದ್ದೇವಾ? ಈಗ ಜನ ಪ್ರಶ್ನೆ ಮಾಡ್ತಿದ್ದಾರೆ, ಅದಕ್ಕೆ ಅವರು ಉತ್ತರ ಕೊಡಬೇಕು.
ಭದ್ರಾವತಿ ಶಾಸಕ ಹಿಂದೂ 4 ತಿಂಗಳ ಹಿಂದೆ ಮೀಲಾದ್ ಹಬ್ಬದ ದಿನ ಪಾಲ್ಗೊಂಡು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟಬೇಕು ಅನ್ನೋ ಬಯಕೆ ಅಂತ ಹೇಳಿದ್ರು. ಅವ್ರದೇ ಭದ್ರಾವತಿಯಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಡ ಮೊಳಗಿದೆ.
ನೋಡಿ,
ಸಂಗಮೇಶ್.
ಇವರೆಲ್ಲರೂ ಕೂಡ ಡಬಲ್ ಸ್ಟ್ಯಾಂಡರ್ಡ್ ಮನುಷ್ಯರು. ನಾನು ಒಂದೇ ಮಾತಿನಲ್ಲಿ ಹೇಳಿ, ಯಾರು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಅನ್ಕೊಂಡಿದ್ದಾರೆ, ತಡೆದವ್ರು ಯಾರೀಗ ಅವ್ರನ್ನ? ಈಗಲೇ ಮುಸ್ಲಿಂ ಆಗ್ಬೋದು, ಆಗ್ಲಿ ಅವರು. ಈಗ ಧಾರ್ಮಿಕ ನಂಬಿಕೆಗಳಿಗೆ ನಮ್ಮ ದೇಶದಲ್ಲಿ ಅಡೆತಡೆ ಇಲ್ಲ, ಅವರ ನಂಬಿಕೆಗಳನ್ನು ಅವರು ಮಾಡ್ಬೋದು. ಆದರೆ ಹಿಂದೂವಾಗಿ ಹುಟ್ಟಿದ್ದೇನೆ ಅನ್ನೋದಕ್ಕಿಂತ ಅವರಿಗೆ ನಾನು ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಅಂದರೆ ಇದರಲ್ಲಿ ಸತ್ಯ ಇದೆ ಅನ್ಕೊಳ್ತೀರಾ? ಸತ್ಯ ಇದೆಯಾ ಇದರಲ್ಲಿ? ವೋಟ್ ಬ್ಯಾಂಕ್ಗಾಗಿ ಈ ರೀತಿಯ ಮಾತುಗಳನ್ನು ಆಡಿದರೆ ಬೇರೆಯವರು ಕೂಡ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗ್ತದೆ. ನೀವು ಮುಂದಿನ ಜನ್ಮದಲ್ಲಿ ಹುಟ್ತೀನಿ ಅನ್ನೋದಕ್ಕೆ ಮೊದಲೇ ಹುಟ್ಟಬೇಕಾಗಿತ್ತು. ಇವಾಗ ಯಾರು ಬೇಡ ಅಂದಿದ್ರ? ಈಗ ಯಾರಾದ್ರೂ ಹುಟ್ಟಿರೋ ನಾವು ತಡೆದಿದ್ದೀವ? ನಾವು ಯಾರೂ ತಡೆಯೋದಿಲ್ಲ. ಹುಟ್ಟೋರು ನೀವು ಎಲ್ಲೆಲ್ಲಿ ಬೇಕಾದ್ರೂ ಹುಟ್ಕೊಳ್ಳಿ, ಆದರೆ ಈಗ ಹುಟ್ಟಿದ್ದೀರಲ್ಲ, ಯಾವ ಯಾವ ಧರ್ಮದಲ್ಲಿ ಹುಟ್ಟಿದ್ದೀರಿ ಮೊದಲು ಅದರ ಋಣ ಸೇರಿಸಿ. ಈ ರೀತಿ ಓಲೈಕೆ ಮಾಡಿ ನೀವು ಬಹಳ ದಿನ ಜೀವಂತ ಇರೋಕ್ಕಾಗೋದಿಲ್ಲ ರಾಜಕೀಯವಾಗಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಅವರಿಗೆ.
ಆದ್ಮೇಲೆ ಕಲ್ಲು ತೂರಾಟ ಆಗಿದೆ, ಮೆರವಣಿಗೆ ಸಂದರ್ಭದಲ್ಲೂ ಕೂಡ ತೂರಾಟ ಆಗಿದೆ.
ಹಿಂದೆ ತಗೊಳ್ಳಿ.
ಆಗಲೇ chief minister, home minister, district minister ಎಲ್ಲ ರಿಯಾಕ್ಟ್ ಮಾಡಿದ್ದಾರೆ. ನಾನು ಊರಲ್ಲೆಲ್ಲ ನನಗೆ ಫುಲ್ ಮಾಹಿತಿ ಇಲ್ಲ,
ಏನ್ರಿ
ಅವರು ರಿಯಾಕ್ಟ್ ಮಾಡೋದ್ರಿಂದ ಪೇಪರ್ ನಾನು ನೋಡಿದ್ದೀನಿ. ಸೊ ತಿಳಿದು ನಾನು ಮಾತಾಡ್ತೀನಿ ಅಷ್ಟೇ, ತಿಳಿದೇ ನಾನು ಮಾತಾಡೋದು.
ಬಿಜೆಪಿ ಅವರೆಲ್ಲ ಇವತ್ತು ಹೋಗ್ತಿದ್ದಾರೆ ಸರ್, ಆರ್ ಅಶೋಕ್.
ಅವ್ರಿಗೇನು ಬೇರೆ ಕೆಲಸ ಇಲ್ಲ, ಬರೀ ರಾಜಕಾರಣ ಮಾಡೋದೇ ಕೆಲಸ, ಜನ ಭಾಗ ಮಾಡೋದೇ ಬೇಡ ಕೆಲಸ, ಬರೀ ಬೆಂಕಿ
ಮಗು ಕರ್ಕೊಂಡೋಗಿ ಒಂಚೂರು ಆ ಕಡೆ.
ಅವ್ರು ಬೇರೆ ಇನ್ನೇನಿಲ್ಲ, ಅಭಿವೃದ್ಧಿ ಕೆಲಸ. ನಾನು ಆವತ್ತು ಹೇಳಿದ್ದೇನಲ್ಲ, ದೆಹಲಿಗೆ ಹೋಗಲಿ, ದುಡ್ಡು ತಗೊಬರ್ಲಿ, ನರೇಗಾ ದುಡ್ಡು ಕೊಡಿಸ್ಲಿ, ಟ್ಯಾಕ್ಸ್ ದುಡ್ಡು ಕೊಡಿಸ್ಲಿ, ಕಾವೇರಿ ವಾಟರ್ಗೆ ಇದಕ್ಕೆ ಮೇಕೆದಾಟು ಪರ್ಮಿಷನ್ ಕೊಡಿಸ್ಲಿ, ಮಹದಾಯಿ ಪರ್ಮಿಷನ್ ಕೊಡಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಆ ಕೆಲಸ ಮಾಡಲಿ.
ಕಲ್ಲು ಹೊಡೆದಿರೋದೇ ಕಾಂಗ್ರೆಸ್
ಸರ್, ಇವತ್ತು ಬೆಂಗಳೂರು ಸಿಟಿ MLAಗಳು ಮೀಟಿಂಗ್ ಕರೆದಿದ್ದಾರೆ CM.
ಇವತ್ತು ಬೆಂಗಳೂರು ಸಿಟಿ MLA ನಿನ್ನೆ ಇತ್ತು, ನಾನು ಬೇಡ ಮುಂದಕ್ಕೆ ಹಾಕಿ ಅಂತ ಹೇಳಿದ್ದೆ ಅವ್ರಿಗೆ. ನಾನು ಇದಕ್ಕೆ ಕೊಯಮತ್ತೂರು ಹೋಗ್ತಾ ಇದ್ದೀನಿ ಅಂತ. ಇವತ್ತು ಸಾಯಂಕಾಲ ಕರೆದಿದ್ದೀವಿ. ಆಮೇಲೆ ಕೆಲವು ಇದ್ರದ್ದು ಕೂಡ ನಾನು ನೀರಾವರಿ ಬಗ್ಗೆ ಕೂಡ ಮಾತಾಡ್ತೀನಿ.
ಸ್ಪೆಷಲ್ ಪ್ಯಾಕೇಜ್ಗೆ ಏನಾದರೂ ಮನವಿ ಮಾಡ್ತಾರೆ?
ನೋಡೋಣ, ಮಾತಾಡೋಣ.
ಸರ್, ಆಮೇಲೆ ಗ್ರೇಟರ್ ಬೆಂಗಳೂರು ಇದಕ್ಕೆ ಎಲ್ಲ ಉಸ್ತುವಾರಿಗಳು ನೇಮಕ ಆಗಿದೆ. ಮುಂದೆ ಚುನಾವಣೆಗೂ ಕೂಡ ಪಕ್ಷ ಸಜ್ಜುಗೊಳಿಸೋದಕ್ಕೆ
ಮಂತ್ರಿಗಳ ಮೇಲೆ ಬರೀ ಅವ್ರ ಕ್ಷೇತ್ರ ಕೆಲಸ ನೋಡೋದಲ್ಲ, ಇಡೀ ಜಿಲ್ಲೆ ನೋಡಬೇಕು, ಇಡೀ ಜಿಲ್ಲೆನೇ ನೋಡಬೇಕು. ಅವ್ರಿಗೂ ಡಿಸ್ಟಿಕ್ ಮಿನಿಸ್ಟ್ರಿ ಇದೆ, ಪೊಲಿಟಿಕಲಿ ಕೆಲವು ಕಡೆ ಎಲ್ಲ ಸೋತಿರೋ ಕೂಡ ಕ್ಷೇತ್ರ ಎಲ್ಲ ಇದೆ. ಆ ಕ್ಷೇತ್ರದಲ್ಲೆಲ್ಲ ಕೋಆರ್ಡಿನೇಷನ್ ಮಾಡಬೇಕು, ಮಾತಾಡಬೇಕು. ಅದಕ್ಕೆ ಆ ಜಿಲ್ಲೆಗಳಿಗೆ ಜವಾಬ್ದಾರಿಯನ್ನು ವಹಿಸಿದ್ದೀವಿ. ಅದಲ್ಲದೆ ಪಕ್ಷದಿಂದನೂ ಕೂಡ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ತೀವಿ. ಮಂತ್ರಿ ಅಲ್ಲದೆ ಪಾರ್ಟಿನೂ ಕೂಡ ಆ ಸಂಘಟನೆ ವಿಚಾರದಲ್ಲಿ ಮಾಡಬೇಕು ಅಂತ.
ಸರ್, ಆಮೇಲೆ ಸರ್, ಇದು ಭದ್ರಾವತಿಯಲ್ಲಿ ಸರ್ ಪಾಕಿಸ್ತಾನ ಪರ ಜಿಂದಾಬಾದ್
ಜವಾಹರ್ ಬಾಲ್ ಮಂಚೂರು ಮಕ್ಕಳನ್ನ ನಾವು ಇದಕ್ಕೆ ರಾಜಸ್ಥಾನಕ್ಕೆ ನ್ಯಾಷನಲ್ ಕ್ಯಾಂಪಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಸುಮಾರು 15 ಜನ, 24 ಜನ ನಾವು ಮಕ್ಕಳನ್ನ ರಾಜಸ್ಥಾನ ಕಳಿಸ್ಕೊಡ್ತಾ ಇದ್ದೀವಿ. ಅದನ್ನು ಅವರೆಲ್ಲ ಬಂದಿದ್ದಾರೆ, ಅವರಿಗೆ ಶುಭವನ್ನು ಹಾರೈಸಿದ್ದೀವಿ. ನಾನೇ ಅವ್ರಿಗೆಲ್ಲ ಫ್ಲೈಟ್ ಟಿಕೆಟ್ ಎಲ್ಲ ಮಾಡಿ ಕಳಿಸಿದ್ದೀನಿ. ಅವರೆಲ್ಲ ಟ್ರೈನಿಂಗ್ ಕೂಡ ಎಲ್ಲ ಹೋಗ್ತಾ ಇದ್ದಾರೆ. ದೇಶದ ಯಂಗ್ಸ್ಟರ್ಸ್ಗೆ ಕೆಲವು ವಿಚಾರಗಳನ್ನು ಅರಿವಾಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮಲ್ಲಿ ಜವಾಹರ್ ಬಾಲ್ ಮಂಚು ಭಾಳ ಚೆನ್ನಾಗಿ ಕೆಲಸ.
ಸರ್, ಈ ಸತೀಶ್ ಸೈಲ್ ಅವರನ್ನು ಇಡಿ ಅವರು ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಗೆ ಅಂತ ಕರೆದು ನಿನ್ನೆ.
ಸತೀಶ್ ಸೈಲ್ನ ಅರೆಸ್ಟ್ ಮಾಡೋಂಥ ಸಂದರ್ಭ ಏನಿಲ್ಲ. ಅದು 2010ರಿಂದಲೇ ನಡೀತಾ ಇದೆ. ಎಲ್ಲ ರಾಜಕೀಯದ ಕಾಂಗ್ರೆಸ್ ಅವ್ರ ಮೇಲೆ ಮಾತ್ರ ಆಯ್ದು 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 ತೊಂದರೆ ಕೊಡುವಂಥ ಕೆಲಸ ನಡೀತಾ ಇದೆ.
ಒಂದು English sir.
So after that incident in Maddur, where a peaceful Ganesh Visarjan was attacked, stone was pelted by few miscreants, and state government and police department has failed completely. Rather than taking action against those Anti-national elements who try to create unrest by pelting stones. Action has not been initiated against those people. But FIR has been registered against Hindu Karyakartas. Women has been targeted. Not even a single
Lady police.
lady police were present in that situation. This clearly shows the police department was totally unprepared. There was intelligence failure also, and moreover statements by district in charge minister and other Congress senior MLAs has created more unrest in Karnataka. So we will be visiting Maddur today. We will assess the situation and we'll see what to do next.
This is a politics Congress.
Congress is always, they believe in this dirty politics. Congress always believe in divide and rule. It is a Congress party which strongly believes in divide and rule policy, and because of their minority appeasement politics, there is a lot of disturbance across Karnataka.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.